ಇವಾಗ ನಿಮಗೆ ಬೆಂಗಳೂರಲ್ಲಿ ಅಥವಾ ಎಲ್ಲಾದರೂ, ಬೆಂಗಳೂರಲ್ಲೇ ಅಂತ ಇಟ್ಕೊಳ್ಳಿ, ಸಿಟಿನಲ್ಲಿ 30,000 ಸಂಬಳ ಬರ್ತಿದೆ ಅಂದರೆ ಆ 30,000 ಸಂಬಳನ ಯಾವ ರೀತಿ ಸಿಸ್ಟಮ್ಯಾಟಿಕ್ಕಾಗಿ ಅರೇಂಜ್ ಮಾಡೋದು, ಯಾವ ರೀತಿಯಾಗಿ ಅದನ್ನು ಹೊಂದಿಸೋದು, ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಬೇಕು, ಎಲ್ಲೆಲ್ಲಿ ಖರ್ಚು ಮಾಡಬೇಕು, ಯಾವ ರೀತಿ ಖರ್ಚು ಮಾಡಬೇಕು, ನಿಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು ಅನ್ನೋದನ್ನು ಹೇಳ್ತೀನಿ. ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಗಮನವಿಟ್ಟು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನಿಮಗೆ 30,000 salary ಬರ್ತಾ ಇದೆ ಅಂದರೆ ನೀವು ಮನೆ ಬಾಡಿಗೆಗೆ ಅಂತ 6,000ರಿಂದ 7,000 ಎತ್ತಿಡಬೇಕು. 7,000 ಎತ್ತಿಡಬೇಕು. 7,000ಕ್ಕಿಂತ ಕಡಿಮೆ ಒಂದು ರೇಟಿನ ಬಾಡಿಗೆಯ ಮನೆ ಆಗಿದ್ರೂ ಕೂಡ ಓಕೆ, ಆದಷ್ಟು ಕಡಿಮೆ ಮಾಡ್ಕೋಬೇಕು. 7,000 ಮ್ಯಾಕ್ಸಿಮಮ್ ಅಂದರೆ 7,000ದ ಮನೆ ಮಾಡಬೇಕಷ್ಟೆ. ಅದರಿಂದ ಮೇಲೆ ಮಾಡಿದ್ರೆ ನಿಜಕ್ಕೂ ಕೂಡ ನೀವು ತುಂಬ ಆಯವ್ಯಯ ಜಾಸ್ತಿ ಮಾಡ್ತಿದ್ದೀರಿ ಅಂತ ಆಗುತ್ತೆ, ಆದಾಯಕ್ಕಿಂತ ವ್ಯತ್ಯಯ ಜಾಸ್ತಿ ಮಾಡ್ತಿದ್ದೀರಿ ಅಂತ ಆಗುತ್ತೆ. 7,000 ರೂಪಾಯಿನ ಒಳಗೇನೆ ಇರಬೇಕು. 30,000 ನಿಮ್ಗೇನಾದರೂ ಸಂಬಳ ಬರ್ತಾ ಇದ್ರೆ ಬಾಡಿಗೆ ಮನೆ. ಒಂದು ವೇಳೆ ನೀವು ಇಲ್ಲಿ ಇನ್ನೊಂದು ಕಂಡೀಷನ್ ಹೇಳ್ತೀನಿ, ನೀವು ಲೀಸ್ಗೆ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು, ಲೀಸಲ್ಲಿದ್ದರೆ ಇನ್ನೂ ಒಳ್ಳೆಯದು. ಆ 7,000 ಕೂಡ ಬಾಡಿಗೆ ದುಡ್ಡು ಉಳಿತಾ ಹೋಗುತ್ತೆ, ಅದನ್ನು ಬೇರೆ ಕಡೆ ಇನ್ವೆಸ್ಟ್ ಮಾಡ್ಬೋದು. ಸ್ನೇಹಿತರೆ, ಎರಡನೇದು ರೇಷನ್ ಖರ್ಚು. ಗಂಡ ಹೆಂಡತಿ ಇಬ್ಬರು ಮಕ್ಕಳು ಅಂದರೆ 30,000 ಸಂಬಳ ನೀವು ತಗೊಂತ ಇದ್ರೆ ಮ್ಯಾಕ್ಸಿಮಮ್ 8,000 ಅಷ್ಟೇ ಮಾಡಬೇಕು. ಅದೆಂಥದೇ ಪರಿಸ್ಥಿತಿ ಬಂದ್ರೂ 8,000ಕ್ಕಿಂತ ಮೇಲೆ ನಿಮ್ಮ ರೇಷನ್ ಖರ್ಚಾಗಲಿ, ಸಣ್ಣ ಪುಟ್ಟ ಬೇರೆ ಖರ್ಚೆಲ್ಲ ಸೇರಿಸಿ 8,000 ರೂಗಳ ಮೇಲೆ ಹೋಗಂಗಿಲ್ಲ. ನೋಡಿ, 7,000 ರೂಪಾಯಿ ಬಾಡಿಗೆ ಆಯಿತು, 8,000 ರೂಪಾಯಿ ರೇಷನ್ನು, 8 7 15,000 ಆಯಿತು. ರೇಷನ್ ಖರ್ಚು ಪ್ಲಸ್ ಸಣ್ಣ ಪುಟ್ಟ ಇರ್ತಾವಲ್ಲ, ಸಣ್ಣ ಪುಟ್ಟದಾಗಿ ಅಂದರೆ ಏನೋ ಒಂದು ಮ್ಯಾಟ್ ತರೋದು, ಮತ್ತು ಸಣ್ಣ ಪುಟ್ಟದಾಗಿ ಇನ್ನೊಂದು ಏನು ಹೇಳ್ಬೇಕು ಅಂದರೆ ಒಂದು ಟವಲ್ ಇರಲ್ಲ, ಅದು ತಗೊಳ್ಳೋದು, ಸಣ್ಣ ಪುಟ್ಟ ಐಟಮ್ಗಳು ಇವೆಲ್ಲ ಸೇರಿ 8,000ದೊಳಗೆ ಇರಬೇಕು. ಮತ್ತು ಮೂರನೇದು ಎಮರ್ಜೆನ್ಸಿ ಫಂಡು ಅಂತ ಒಂದು ಸಪ್ರೇಟ್ ಅಕೌಂಟ್ ಮಾಡಿ ಆ ಅಕೌಂಟ್ಗೆ 5,000 ರೂಪಾಯಿ ದುಡ್ಡು ಹಾಕ್ತಾ ಇರಬೇಕು. ಎಮರ್ಜೆನ್ಸಿ ಫಂಡ್ ಆಲ್ರೆಡಿ ಬಿಲ್ಡ್ ಮಾಡಿದ್ರು ಓಕೆನೆ, ಎಮರ್ಜೆನ್ಸಿ ಫಂಡ್ನ 5,000 ರೂಪಾಯಿನ ಹಾಕ್ಕೊಳ್ತಾ ಇರಬೇಕು, ಅದನ್ನ ತೆಗಿಬಾರ್ದು. ಅದು ಯಾವ ರೀತಿ ಇರಬೇಕು ಅಂತಂದರೆ ಅದು ಯಾವುದೇ ರೀತಿಯಾದಂತಹ ಇನ್ವೆಸ್ಟ್ ಫಾರ್ಮಲ್ಲಿ ಇರಬಾರ್ದು, ನಿಮಗೆ ಯಾವಾಗ ಬೇಕೋ ಅವಾಗ ಎತ್ಕೊಳ್ಳೋ ಥರ ಇರಬೇಕು. 5,000 ರೂಪಾಯಿ ಎಮರ್ಜೆನ್ಸಿ ಫಂಡಲ್ಲಿ ಹಾಕ್ತಾ ಇರಬೇಕು. ಮತ್ತು ಆರನೇ ವಿಷಯ ಏನಪ್ಪ ಅಂತಂದರೆ, ಗೋಲ್ಡ್ SIP ಮಾಡಿ. ಇದು ತುಂಬಾ ಮುಖ್ಯ. ನೋಡಿ, 7,000 ಬಾಡಿಗೆ ಆಯಿತು, 8,000 ರೇಷನ್ ಆಯಿತು, 8 7 15,000 ಆಯಿತು. ಎಮರ್ಜೆನ್ಸಿ ಫಂಡ್ 5,000 ಎತ್ತಿಟ್ರಿ, ಆವಾಗ 20,000 ಆಯಿತು. ಇನ್ನು 10,000 ರೂಪಾಯಿ ಉಳ್ಕೊಂಡೈತೆ. ಇನ್ನು 10,000ದಲ್ಲಿ 5,000 ರೂಪಾಯಿ ಗೋಲ್ಡ್ SIP ಮಾಡಿ. ಗೋಲ್ಡ್ SIP ನೀವು ಮಾಡಿಲ್ಲ ಅಂದರೆ ಇವತ್ತೇ ಶುರು ಮಾಡಿ ಗೋಲ್ಡ್ SIP. ಇವತ್ತೇ ಗೋಲ್ಡ್ SIP ಶುರು ಮಾಡಿ. 5-5 ಸಾವಿರ ರೂಪಾಯಿ ಮಂತ್ಲಿ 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 ಅದರಲ್ಲಿ ಹಾಕ್ಕೊಳ್ತಾ ಬಂದರೆ, ನೀವುಗಳು ಇದನ್ನು ಗೋಲ್ಡ್ SIPಯನ್ನು ಮಾಡ್ತಾ ಹೋದರೆ ಗೋಲ್ಡ್ ಯಾವತ್ತೂ ಕೂಡ ಕಡಿಮೆ ಆಗಲ್ಲ, ಬೆಲೆ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಅದರಿಂದ ಗೋಲ್ಡ್ SIP ಮಾಡೋದು ನಿಜಕ್ಕೂ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ಸ್ನೇಹಿತರೆ. ಅದು 5,000, 25,000 ಆಯಿತು. ಇನ್ನು 5,000ವನ್ನು ಇನ್ವೆಸ್ಟ್ಮೆಂಟ್ ಮಾಡಿ. ಎಲ್ಲಾದರೂ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಅಥವಾ ನೀವು FD ಮಾಡ್ಬೋದು, ಏನಾದರೂ ಮಾಡ್ಬೋದು ಸ್ನೇಹಿತರೆ. ಮತ್ತು ಇದೆಲ್ಲ ಆದಮೇಲೆ ಏನಾಗುತ್ತಪ್ಪ ಅಂತಂದರೆ, ಒಂದು 30,000 ಅಥವಾ 40,000 ಬೋನಸ್ ಅಮೌಂಟ್ ಅಂತ ಬರುತ್ತೆ. ಅಂಥ ಅಮೌಂಟನ್ನು ನೀವು ಮಕ್ಕಳ ವಿದ್ಯಾಭ್ಯಾಸಕ್ಕೋ ಏನಕ್ಕೋ ಒಂದು ಮೀಸಲಿಡಬೇಕು ಸ್ನೇಹಿತರೆ. ನೋಡಿ, 30,000 ರು ಹೀಗೆ ಖರ್ಚಾಯಿತು. 5,000 ಗೋಲ್ಡ್ SIP, 7,000 ಮನೆ ಬಾಡಿಗೆ. ಮನೆ ಬಾಡಿಗೆದು ಆದಷ್ಟು ಕಡಿಮೆ ಮಾಡ್ಕೊಂಡ್ರೆ ಒಳ್ಳೇದು. ನೀವು ಲೀಸ್ಗಿದ್ರೆ ಈ 7,000 ಇನ್ನೂ ಉಳಿಯುತ್ತೆ, ಅದಿನ್ನೂ ಒಳ್ಳೇದು. ಮತ್ತು ರೇಷನ್ ಚಾರ್ಜ್ 8,000 ರೂಪಾಯಿ, ಎಮರ್ಜೆನ್ಸಿ ಫಂಡ್ 5,000 ರೂಪಾಯಿ, ಇನ್ವೆಸ್ಟ್ಮೆಂಟ್ 5,000, ಟೋಟಲ್ 30,000 ಆಗೋಯ್ತು. ಬೋನಸ್ ಗೀನಸ್ ಬಂದಿದ್ದ ದುಡ್ಡಲ್ಲಿ ಸಪ್ರೇಟ್ ಎತ್ತಿಟ್ಟು ಅದನ್ನು ಯಾವುದಾದರೂ ಫ್ಯೂಚರ್ ಪ್ಲ್ಯಾನ್ಗೆ ಬಳಸ್ಕೊಳ್ಳಿ. ಅಂದರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಥವಾ ಇನ್ಯಾವುದೋ ಒಂದು ಒಳ್ಳೆ ಶೇರ್ಗಳ ಖರೀದಿಗೆ ಇಂಥದ್ದು ಮಾಡಿಕೊಂಡ್ರೆ ನಿಮ್ಮ ಮುಂದಿನ ಒಂದು ಜೀವನ ಯಾವುದೇ ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಎದುರಿಸದೆ ಒಂದು ರೀತಿಯಾದಂತಹ ಪ್ರಬಲವಾಗಿರುತ್ತೆ. ಈಗ ನೋಡಿ, 30,000 salary ಬರ್ತೈತೆ. ನೀವುಗಳು ಏನಪ್ಪ ಅಂದರೆ, ನಾನು ಹೇಳಿದ ಪ್ರಕಾರ ಮಾಡಿದ್ರೆ ನೋಡಿ, ಗೋಲ್ಡ್ SIP ಮಾಡಿದ್ರಿ ಅಂತ ಇಟ್ಕೊಳ್ಳಿ, 5 ವರ್ಷದಲ್ಲಿ ನಿಮ್ಗೆ ಏನಾರು ಗೋಲ್ಡ್ SIP ಮಾಡಿದ್ರೆ 12 5 60, 6 5 30, 3 ಲಕ್ಷ ಬರೀ ನೀವು ಹಾಕಿದ್ದಿರುತ್ತೆ. ಓನ್ಲಿ ಫಾರ್ ಅದು ರಿಟರ್ನ್ ಡಬಲ್ ಆದೇ ಆಗುತ್ತೆ. 5 ವರ್ಷಕ್ಕೆ ಗೋಲ್ಡ್ SIPನಲ್ಲಿ 6 ಲಕ್ಷ ರಿಟರ್ನ್ ಆಗುತ್ತೆ. ಮತ್ತು ಎಮರ್ಜೆನ್ಸಿ ಫಂಡ್ ಅದು ಎತ್ತಂಗಿಲ್ಲ. ಅದು 5 ವರ್ಷದಲ್ಲಿ ಎಷ್ಟಾಗುತ್ತೆ ಅಂತಂದರೆ ಅಲ್ಲಿ 6 ಲಕ್ಷ ಆಯಿತು. ಎಮರ್ಜೆನ್ಸಿ ಫಂಡು 12, ಹಾಂ, 12 ಐದು ಆರು, 3 ಲಕ್ಷ ಆಯಿತು. ಎಮರ್ಜೆನ್ಸಿ ಫಂಡು 3 ಲಕ್ಷ ಆಯಿತು. ಮತ್ತು ಇನ್ವೆಸ್ಟ್ಮೆಂಟ್ 5 ವರ್ಷದಲ್ಲಿ ಡಬಲ್ ಆದೇ ಆಗುತ್ತೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಇರಲ್ಲ. 3 ಲಕ್ಷ ನೀವು ಇನ್ವೆಸ್ಟ್ಮೆಂಟ್ ಆದರೆ ಅದು ಒಂದು 6, 6.5 ಲಕ್ಷ ಆಗ್ಬೋದು. ಆರು ಮೂರು ಒಂಬತ್ತು, ಆರು, 15 ಲಕ್ಷವನ್ನು ನೀವು ಸೇವ್ ಮಾಡ್ಬೋದು ನೆಕ್ಸ್ಟ್ ಯಾವುದರಲ್ಲಿ ಫ್ಯೂ 5 ವರ್ಷದಲ್ಲಿ ನೀವು ಈ ರೀತಿಯಾಗಿ ಮಾಡಿದ್ರೆ. ನೀವು ಒಂದು ವೇಳೆ ಏನಾದರೂ ಬಾಡಿಗೆ ಮನೇನ ಲೀಸಿಗೆ ತಗೊಂಡ್ರೆ ಅಲ್ಲೂ ಕೂಡ ನೀವು ದುಡ್ಡನ್ನು ಉಳಿಸ್ಬೋದು. ನಿಮ್ದು ಅದೇ ಪ್ಲಾನ್ ಇರ್ಬೋದಲ್ಲ. ನೋಡಿ, ಈ ರೀತಿ ಮಾಡೋದ್ರಿಂದ ಏನಾದರೂ ಎಮರ್ಜೆನ್ಸಿ ಬಂದರೂ ಕೂಡ ನಿಮ್ಮ ಹತ್ರ ಎಮರ್ಜೆನ್ಸಿ ಫಂಡ್ ದುಡ್ಡೇನೆ ತುಂಬ ಇರುತ್ತೆ. ಹಾಂ.